ಹಾಯ್, ಹಲೋ, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಈಗಾಗಲೇ ತನ್ನ ಡಿಫ್ರೆಂಟ್ ಹೆಸರು ಹಾಗೆ ಟ್ರೇಲರ್ನಿಂದಲೇ ಜನರಲ್ಲಿ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿರುವಂತಹ ಸಿನಿಮಾ ಚೌಕಿದಾರ. ಇವತ್ತು ನಾನು ಸಿನಿಮಾ ತಂಡದ ಜೊತೆ ಇದ್ದೀನಿ ಸಿನಿಮಾ ಬಗ್ಗೆ ಮಾತಾಡೋಕೆ ಅಂತ. ಸೊ ನನ್ನ ಜೊತೆ ಇದ್ದಾರೆ ಸಿನಿಮಾದ ನಾಯಕ. ಕ್ಲಾಸ್ ಆ್ಯಕ್ಟಿಂಗಿಗಾದ್ರೂ ಸೈ, ಮಾಸ್ ಆ್ಯಕ್ಟಿಂಗಿಗಾದ್ರೂ ಸೈ ಅಂತ ಹೇಳೋ ಮೂಲಕ ಈ ಸಿನಿಮಾದಲ್ಲಿ ಒಂದು ಡಿಫ್ರೆಂಟ್ ಶೇಡಲ್ಲಿ ಕಾಣಿಸ್ಕೊಂಡಿರುವಂತಹ ವರ್ಸಟೈಲ್ ಆ್ಯಕ್ಟರ್ Pruthvi Ambar ಅವರು ಇದ್ದಾರೆ. ಸೊ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. Thank you, thank you.
And ಜೊತೆಲಿ ಸಿನಿಮಾದ ಸಾರಥಿ, ಸಿನಿಮಾದ ಡೈರೆಕ್ಟ್ ಆಗಿರೋ ಡೈರೆಕ್ಟರ್ ಆಗಿರುವಂತಹ ಚಂದ್ರಶೇಖರ್ ಬಂಡಿಯಪ್ಪ ಅವರು ಇದ್ದಾರೆ. ಸೊ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸೊ ಫಸ್ಟ್ ಆಫ್ ಆಲ್ ಹೇಗಿದ್ದೀರಾ ಇಬ್ರು?
Fine fine.
ಚೆನ್ನಾಗಿದ್ದೀವಿ, First class.
Okay, and cinema and ಮಾತಾಡಲೇಬೇಕು. ಫಸ್ಟ್ ಆಫ್ ಆಲ್ ನಿಮ್ಮ ಪಾತ್ರದ ಬಗ್ಗೆ ಏನಂದರೆ, ಸೊ ಈ ಬಿಫೋರ್ ನಿಮ್ಮನ್ನ ಸಖತ್ ಕ್ಲಾಸಲ್ಲಿ ಚಾಕ್ಲೇಟ್ ಹೀರೋ ಥರ ಸೆಂಟಿಮೆಂಟಲ್ಲಿ ಈ ರೀತಿ ಎಲ್ಲ ನೋಡಿದ್ದೀವಿ. ಇದೊಂಥರ ಕಂಪ್ಲೀಟ್ ಡಿಫ್ರೆಂಟ್ ಆಗೇ ಇದೆ. ಪಾತ್ರದ ಬಗ್ಗೆ ಏನು ಹೇಳ್ತೀರಾ?
ಏ ಖಂಡಿತವಾಗ್ಲು all credit goes to the director Chandrashekhar Bandiyappa sir.
ಹಾಂ,
ತೀರಾ ಒಂದು ಮೇಕ್ ಓವರ್ ಕೊಡುವಂತಹ ಪಾತ್ರ ಇದರಲ್ಲಿ ಸಿಕ್ಕಿದೆ. ಅದ್ರ ಜೊತೆ ಒಂದು ಫ್ಯಾಮಿಲಿ ಡ್ರಾಮಾ ಇದು. ಈಗ ನೀವು ಪೋಸ್ಟರ್ ನೋಡಿದಾಗ ಸ್ವಲ್ಪ ಈ ಥರ ರಾ ಅಂತ ಅನಿಸ್ಬೋದು, ಬಟ್ ಆ್ಯಕ್ಚುಲಿ ಆ ಫ್ಯಾಮಿಲಿ ಡ್ರಾಮಾ, ಅಪ್ಪ ಮಗನ ಒಂದು ಸೆಂಟಿಮೆಂಟ್, ಆ ಒಂದು ಎಳೆ ಇರುವಂತಹ ಒಂದು ಫಿಲ್ಮ್ ಅಂತ ಹೇಳ್ಬೋದು. ಆ್ಯಂಡ್ ಅದ್ರ ಜೊತೆ ಒಂದು ತೀರಾ ಚೇಂಜ್ ಓವರ್ ಕೊಡಬೇಕು ಅಂತ ನನ್ನ ಪಾತ್ರಕ್ಕೆ ಮಾತ್ರ ಅಲ್ಲ, ಸಾಯಿ ಕುಮಾರ್ ಸರ್ರನ್ನು ಕೂಡ ನೀವು ತುಂಬ ಬೇರೆ ರೀತಿಯಲ್ಲಿ ನೋಡ್ತೀರಾ, ಧನ್ಯ ರಾಮ್ಕುಮಾರ್ ಅವ್ರನ್ನ ಕೂಡ ತೀರಾ ಬೇರೆ ರೀತಿಯಲ್ಲಿ ನೋಡ್ತೀರಾ, ಸುಧಾರಾಣಿ ಮ್ಯಾಮ್ ಕೂಡ ಇದರಲ್ಲಿ ತೀರಾ ಬೇರೆ ರೀತಿ ಕಾಣಿಸ್ತಾ ಇದ್ದಾರೆ.
ಹೌದು,
ಸೊ ಈವರೆಗೆ ಮಾಡಿರುವಂಥ ಎಲ್ಲ ಪಾತ್ರಗಳನ್ನು ಬಿಟ್ಟು ಒಂದು ಬೇರೆ ಶೇಡ್ ಕೊಡಬೇಕು ಅನ್ನೋದು ಚಂದ್ರಶೇಖರ್ ಬಂಡಿಯಪ್ಪ ಸರ್ಗೆ ಮೊದಲಿಂದ ಇದ್ದಿದ್ದು. ಅವ್ರು ಎಲ್ಲ ಸಿನಿಮಾದಲ್ಲೂ ಅದೇ ರೀತಿ ಮಾಡ್ತಾರೆ, ತೀರಾ ಒಂದು ಬೇರೆ ರೀತಿಯ ಒಂದು ಡಿಫ್ರೆಂಟ್ ಅಪ್ರೋಚ್ ಅವರ ಸಿನಿಮಾದಲ್ಲಿ ಇರುತ್ತೆ. ಸೊ ಅದು ಇದರಲ್ಲೂ ಇದೆ ಅಂತ ಹೇಳ್ಬೋದು.
ಎಸ್ ಹೌದು, ಇದು ನಾನೇ ಹೇಳಬೇಕು ಅಂದ್ಕೊಂಡಿದ್ದೆ. ಇದ್ರಲ್ಲಿ ಏನು ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂದರೆ, ನಾವೇನು ಕ್ಲಾಸ್ ಆ್ಯಕ್ಟರ್ಸ್ ಅಂದ್ಕೊಂಡಿದ್ದೀವಿ ಅವರನ್ನೆಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಮಾಸಲ್ಲಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮಾಸ್ ಆ್ಯಕ್ಟರ್ಸ್ ಸಾಯಿ ಕುಮಾರ್ ಸರ್ ಅವರನ್ನೆಲ್ಲ ಫುಲ್ ಸೈಲೆಂಟ್ ಆ್ಯಕ್ಟಿಂಗ್ ಈ ರೀತಿ ಆಪೋಸಿಟ್ ಕ್ಯಾರೆಕ್ಟರಲ್ಲಿ ತೋರಿಸಿದ್ದೀರಾ.
ಹ್ಞೂ
ಹೌದು. ಆ್ಯಂಡ್ ಈ ಕ್ಯಾರೆಕ್ಟರ್ಗೆ ಪೃಥ್ವಿ ಸರ್ ಅಂತ ಯಾಕೆ ಅನಿಸಿದ್ದು ನಿಮಗೆ?
ನನಗೆ ಪೃಥ್ವಿ ಸರ್ನ ನಾನು ಅವ್ರ ಸಿನಿಮಾಗಳೆಲ್ಲ ನೋಡಿದ್ದೆ.
ಹಾಂ
ಪೃಥ್ವಿ ಸರ್ ದಿಯಾಯಿಂದ ಹಿಡಿದು ನಂದು ರಥಾವರ ನಡೀತಿತ್ತು ಅವ್ರ ದಿಯಾ ಅಂದರೆ ಸ್ಟಾರ್ಟ್ ಮಾಡಿದ ಆವಾಗಿಂದ ನೋಡಿದ್ದೆ ಅಲ್ವಾ. ಅಂದರೆ ಆಮೇಲೆ ಅವ್ರ ಸಿನಿಮಾಗಳು ನೋಡಿದ್ವಲ್ಲ, ನಮಗೆ ಒಬ್ಬ ಹೀರೋ ಅಂತಂದರೆ ಇವ್ರನ್ನ ನಾನು ಕಾಸ್ಟ್ ಮಾಡ್ತೀನಿ ಅಂದರೆ ಇದುವರೆಗೂ ಅವ್ರನ್ನ ಯಾರ್ಯಾರು ಹೆಂಗೆ ಹೆಂಗೆ ತೋರಿಸಿದ್ದಾರೆ ಅಂತ ಚೆಕ್ ಮಾಡ್ತೀವಿ.
ಹಾಂ
ನಾನು ಏನು ಬೇರೆ ಥರ ತೋರಿಸ್ಬೇಕು, ನಾನು ಆ ಥರ ಯೋಚನೆ ಮಾಡ್ತೀನಿ. ಇವ್ರನ್ನ ನಾನು ಹೆಂಗೆ ಬೇರೆ ಥರ ಬಳಸ್ಕೋಬೋದು ನನ್ನ ಸ್ಕ್ರೀನ್ ಪ್ಲೇಗೆ, ನನ್ನ ಕತೆಗೆ ಹೆಂಗೆ ಬ್ಲೆಂಡ್ ಮಾಡ್ಬೋದು ಇವ್ರನ್ನ ಅಂತ. ಆಮೇಲೆ ಅವ್ರ ಜೊತೆ ನಾನು ಟ್ರ್ಯಾವೆಲ್ ಮಾಡ್ತೀನಿ. ಅಂದರೆ ಈಗ ನಾವೇನೋ ಕತೆ ಬರ್ಕೊಬಿಟ್ಟು ಅದನ್ನು ಬಲವಂತವಾಗಿ ಒಬ್ಬ ವ್ಯಕ್ತಿಗೆ ಅವ್ರ ಬಾಡಿ ಲ್ಯಾಂಗ್ವೇಜ್ಗೆ ಇದು ಮಾಡಬಾರ್ದು. ಅವ್ರ ಬಾಡಿ ಲ್ಯಾಂಗ್ವೇಜ್ ನಾವು ಅಬ್ಸರ್ವ್ ಮಾಡಬೇಕು. ಅವ್ರಿಗೆ ಏನೇನು ಪ್ಲಸ್ ಇದೆ ಗೊತ್ತಾಗ್ಬೇಕು, ತಿಳ್ಕೊಬೇಕು. ಅವ್ರ ಮೈನಸ್ ತಿಳ್ಕೊಬೇಕು. ಮೈನಸ್ ಕಾಣ್ದೇ ಯಾಕೆಂದರೆ ಎಲ್ಲ ಬಾಡಿ ಎಲ್ಲ ಪರ್ಸನ್ಗೂ ಪ್ಲಸ್ ಇರುತ್ತೆ, ಮೈನಸ್ ಇರುತ್ತೆ.
ಹೌದು
ಅದನ್ನು ಕರೆಕ್ಟಾಗಿ ಪ್ರಾಪರಾಗಿ ಇದು ಮಾಡಿದ್ರೆ ನಿಮ್ಗೆ ಆ ಪಾತ್ರ ಒಬ್ಬ ನೋಡ್ತಕ್ಕಂಥ ಇವ್ರಿಗೆ ಆಡಿಯನ್ಗೆ ಅದಿರ್ತದೆ. ನಾನು ಸಾಮಾನ್ಯವಾಗಿ ನಾನು ಎಲ್ಲ ಕ ನಾನು ಡೈರೆಕ್ಟ್ರೇ ಅಲ್ಲ, ನಾನೊಬ್ಬ ಆಡಿಯನ್. ಅಂದರೆ ಒಬ್ಬ ಸಿನಿಮಾ ನೋಡ್ತಕ್ಕಂಥವ್ನಿಗೆ ಒಂದು ಫೀಲಿಂಗ್ ಇರುತ್ತಲ್ವ, ಏ ಇದೇನು ಹಿಂಗೆ ತೆಗ್ದಿದ್ದಾರೆ, ಇದೇನು ಹಿಂಗೆ ಮಾಡಿದ್ದಾರೆ, ಹಿಂಗೆ ಮಾಡಬಾರ್ದಿತ್ತು ಹಂಗೆ.
ಹಾಂ
ನಾನು ಆ ಥರದ್ದು ಆಡಿಯನ್ನು. ಅವ್ನು ಬಂದು ಪಿಕ್ಚರ್ ಮಾಡಿದ್ರೆ ಹೆಂಗಿರುತ್ತೆ ಹಂಗಿರುತ್ತೆ.
ಹಾಂ
ಅಂದರೆ ಈಗ ನಾವೇ ನೋಡ್ತಾ ಇರ್ಬೇಕು, ಇದೇನು ಇದು ನಾವು ನೋಡಿದ್ದೀವಿ, ಇದು ಅಲ್ಲಿ ನೋಡಿದ್ದೀವಿ. ನಾನು ಅದನ್ನೆಲ್ಲ ಅವಾಯ್ಡ್ ಮಾಡಿ ಟ್ರೈ ಮಾಡ್ತೀನಿ. ಅದಕ್ಕೆ ಅದು ಬೇರೆ ಥರ ಕಾಣಿಸ್ಬೋದು.
ಓಕೆ, ಆ್ಯಸ್ ಎ ಆಡಿಯನ್ ಕೂತಾಗ ಓಕೆ ನಂಗೆ ಈ ಸಿನಿಮಾ ಪರ್ಫೆಕ್ಟ್ ಅಂತ ಅನ್ಸ್ಬೇಕು ಆ ರೀತಿ. ಹಾಂ
ಅದನ್ನೇ ನಾನು ನೋಡಿದ್ದು. ನಾನು ಡೈರೆಕ್ಟ್ರಾಗಿ ನಾನು ಸೆಟಲ್ ಕೂಡ ಇರೋದಿಲ್ಲ, ಸೆಟಲ್ ಕೂಡ ಡೈರೆಕ್ಟ್ರ್ ನಾವು ಎಲ್ಲ ನಾವು ಹಂಗೆ ಅಷ್ಟು ಅವ್ರ ಜೊತೆ ಅಷ್ಟು ಒಳಗಡೆ ಕಂಫರ್ಟಾಗಿ ಇದ್ರೇ ಅವ್ರಿಗೂ ನಮ್ಮ ಜೊತೆ ಕಂ ಕಂಫರ್ಟ್ನೆಸ್ ಬರುತ್ತೆ.
ಹಾಂ
ಒಬ್ಬ ಕಲಾವಿದರಾಗಿ ಅವ್ರಿಗೂ ನಮ್ಮ ಜೊತೆ ಒಂದು ಕಂಫ ಇಲ್ಲಾಂದರೆ ನಾವು ಏ ಇದು ಮಾರ್ಕ್ ಹಾಕಿದ್ದೀವಿ, ಇದು ದಾಟ್ಬೇಡಿ, ಇದು ದಾಟ್ಬೇಡಿ, ಏ ನಾ ಡೈರೆಕ್ಟ್ರು ಈ ಡೈರೆಕ್ಟ್ ನೀವು ಅಂದರೆ ಏನಾಗುತ್ತೆ, ಅದು ಒಂಥರ ಮೆಕ್ಯಾನಿಕಲ್ ಆಗುತ್ತೆ.
ಹಾಂ
Cinema is an entertain media. ಅದನ್ನ ಎಂಟರ್ಟೈನ್ ಮಾಡಬೇಕು ಅಂದರೆ ನಾವು ಫಸ್ಟ್ ಎಂಜಾಯ್ ಮಾಡ್ಬೇಕು ಅದನ್ನು.
ಹೌದು.
ಅದು
ಈ ರೀತಿ ಅದೇ ಟ್ರೈನ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಈ ಪಾತ್ರಕ್ಕೆ ಸರ್ರನ್ ಟ್ರೈನ್ ಮಾಡಕ್ಕೆ ಏನಾದ್ರು ಸ್ವಲ್ಪ ಕಷ್ಟ ಆ ಥರ ಏನಾರು ಅನ್ನಿಸ್ತಾ?
ಇಲ್ಲ, ನಾನು ಚ ಇಲ್ಲ, ಅವರು ಬೈ ಬಾರ್ನ್ ಟ್ಯಾಲೆಂಟೆಡ್ ಅವರು.
ಹೌದು.
ನಾನು ನಾನು ಆ್ಯಕ್ಚುಲಿ ಎಷ್ಟೋ ವಿಚಾರ ನನಗೆ ಗೊತ್ತಿರಲಿಲ್ಲ. ಮಾಡ್ತಾ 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 ಹೌದಾ ಸರ್, ಇದನ್ನು ಸರ್ ನೀವು, ಇದನ್ನು ಸರ್, ಇದನ್ನು ಸರ್ ನೀವು ಅಂತ. ಅವ್ರಿಗೆ ತುಂಬ ಒಳ್ಳೆ ಡ್ಯಾನ್ಸರ್ ಅವರು, ತುಂಬ ಒಳ್ಳೆ ಡ್ಯಾನ್ಸರು.
ಹಾಂ
ಆಮೇಲೆ ತುಂಬ ಸೂಪರ್ ಫೈಟ್ ಮಾಡ್ತಾರೆ. ತುಂಬ ಈಗ ಇದ್ರಲ್ಲಿ ನಾಲ್ಕು ಫೈಟ್ ಇದೆ, ತುಂಬ ಚೆನ್ನಾಗಿ ಫೈಟ್ ಮಾಡಿದ್ದಾರೆ.
ಓಕೆ. ಹಾಂ
ತುಂಬ ಒಳ್ಳೆ ಡ್ಯಾನ್ಸರ್. ನಾನೇ ಕಂಪ್ಲೀಟಾಗಿ ಬಳಸ್ಕೊಂಡಿಲ್ವೇನೋ ಅಂತ ಈಗ ನನಗೆ ಇನ್ನೂ ಅಯ್ಯೋ, ಯಾಕಂದರೆ ನನಗೆ ಗೊತ್ತಿಲ್ಲ, ನಾನು ಮತ್ತೆ ಅವ್ರ ಜೊತೆ ರಿಪೀಟ್ ಮಾಡ್ತೀನಿ ಮಾಡ್ತೀನಿ ಅದೇ ಹೇಳೋಕ್ಕಾಗಲ್ಲ.
<laughs>
ನಾನು ಒಂದ್ಸಲ ಕಂಪ್ಲೀಟಾಗಿ ಬಳಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಒಬ್ಬ ಆರ್ಟಿಸ್ಟ್ನ ಕಾಸ್ಟ್ ಮಾಡಿದ್ರೆ ನಾನು ಕಂಪ್ಲೀಟ್ ಬಳಸಿಲ್ಲ ಅಂತ ಅನ್ಕೋತೀನಿ.
ಓಕೆ.
ಅಷ್ಟು ಅದು ದೊಡ್ಡ ಸಾಗರ. ಅವರು ತುಂಬ ಯಾವ ಡಿಪಾರ್ಟ್ಮೆಂಟು ವೀಕ್ ಇಲ್ಲ ಅವರು.
ಹಾಂ
ನಾನು ಅವ್ರ ಜೊತೆಲಿದ್ದಾರೆ, ನನ್ನ ಪಕ್ಕದಲ್ಲಿದ್ದಾರೆ ಅಂತ ನಾನೇನು ಆ ಥರದ್ದೆಲ್ಲ ಇದೇನಿಲ್ಲ.
<laughs> ಹೌದು.
ನಾನು ಸರಿ ಇಲ್ದಿರೋದು ಸರಿ ಇಲ್ಲ ಅಂತ ಯಾರಾದರೂ ಹೇಳ್ತೀನಿ. ದೊಡ್ಡದು ಚಿಕ್ಕದು, ಮುಂದೆಗಡೆ ಇರೋದು ನಮ್ಮ ಎದುರುಗಡೆ ಇರೋದು ಹುಲಿ ಅಂತ ನಾವು ಅನ್ಕೋಬಾರ್ದು. ನಾವು ಅದನ್ನು ಗೆಲ್ಲಬೇಕಾದ್ರೆ ಅದೊಬ್ಬ ಕಾಂಪಿಟರ್ ಅನ್ಕೋಬೇಕು. ಹಂಗೆ ನಾನು ಮುಂದೆಗಡೆ ಇರೋರು ಯಾರಾದರೂ ಆಗಲಿ, ನನಗೆ ಸರಿ ಇಲ್ಲ ಅಂದರೆ ಸರಿ ಇಲ್ಲ ಅಂತ ಹೇಳ್ತೀನಿ.
ಹೌದು.
ಅದು ಸುಮ್ಮನೆ ಏನೋ ಪ್ಲೀಸ್ ಮಾಡೋಕ್ಕೆ ಆ ಥರ ಎಲ್ಲ ಮಾಡಲ್ಲ. ಅವರು ತುಂಬ ವಿಚಾರಗಳಿದೆ, ಅದು ನಾನು ಸ್ವಲ್ಪ ಮಾತ್ರ ಬಳಸ್ಕೊಂಡಿದ್ದೀನಿ. ಆಮೇಲೆ ಅವ್ರು ಅಷ್ಟೇ ಎಫರ್ಟ್ ಹಾಕಿದ್ದಾರೆ.
ಹ್ಞೂ
ಇವ್ರಂತ ಇವರೊಬ್ಬರನ್ನೇ ಅಂತಲ್ಲ, ಎಲ್ಲರೂ. ನಾವು ಸಾಯಿ ಸರ್ದು ಅದು ಹೇಳ್ತೀನಿ, ಅದು ಬೇರೆ ಇದರಲ್ಲಿ. ಆಮೇಲೆ ಧನ್ಯ ಅವರು ಕೂಡ ಅವರು ಬೇರೆ ಶೇಡಲ್ಲಿದ್ದಾರೆ ಈ ಸಿನಿಮಾಗೆ.
ಖಂಡಿತ ಎಲ್ಲರೂ ಡಿಫ್ರೆಂಟ್ ಶೇಡಲ್ಲಿದ್ದಾರೆ ಪ್ರತಿಯೊಬ್ಬರು ಆ್ಯಕ್ಟರ್.
ಅವರು ಎಲ್ಲ ಇಲ್ಲಿ ಬೆಂಗಳೂರು ಲೈಫ್ ಸ್ಟೈಲಲ್ಲಿ ಇದ್ದವ್ರನ್ನ ಕರ್ಕೊಂಡೋಗಿ ನಾನು ಗದ್ದೆ ಈ ಇದು ಬೆಳೀತಾರಲ್ಲ, ರೇಷ್ಮೆ ಬೆಳೀತಾರಲ್ಲ, ಅಲ್ಲಿ ಕಡ್ಡಿ ಕಟ್ ಮಾಡಿಸಿದ್ದೀನಿ ಅವ್ರ ಕೈಲಿ.
ಒಲೆ ಹಚ್ಸಿದ್ದೀರಾ? ಊ ಹಾಂ
ಹ್ಞೂ, ಆಮೇಲೆ ಅದೆಲ್ಲ ಅವರು ಅವು ಆರ್ಟಿಸ್ಟ್ಗೆ ಅವ್ರಿಗೆ ಆ ಇದು ಇದು ಹಸಿವು ಇದ್ದಾಗ ಮಾತ್ರ ನಾನು ಮಾಡಿಸ್ಬೋದು. ಹಸಿವು ಮತ್ತು ನಂಬಿಕೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಓಕೆ, ಇವ್ರಿಗೆ ಇವ್ರು ಹೇಳ್ದಂಗೆ ನಾನು ಕೇಳಿದ್ರೆ ಏನೋ ಒಂದು ಔಟ್ಪುಟ್ ಚೆನ್ನಾಗಿರುತ್ತೆ.
ಹೌದು.
ಅದು ಇವ್ರ ಹತ್ರನೂ ಸಾರಿಂದ ನನಗೆ ಅವ್ರು ನಂಬಿದ್ರು ನನ್ನ. ಇದುವರೆಗೂ ನಾನು ಇವತ್ತೊಂದು ದಿನ ತನಕ ನಾನು ಕತೆ ಹೇಳಿದ ದಿವಸದಿಂದ ಹಿಡಿದು ಒಂದು ಯಾವುದು ಅಡೆತಡೆ ಇಲ್ಲ. ಬೆಳಗ್ಗೆ ಕತೆ ಹೇಳಿ ಸಂಜೆ ಕಮಿಟ್ ಆಯಿತು, ಸಂಜೆ ಅಡ್ವಾನ್ಸ್ ಆಗೇ ಹೋಯಿತು. ಹಿಂಗಿಂದ ಬಂದದ್ರಲ್ಲಿ ಇಲ್ಲ, ಅವರು ಒಂದೇ ಮಾತು ಹೇಳಿದ್ ನನಗೆ ಇನ್ನೂ ನೆನಪಿದೆ, ಸರ್ ನನ್ಗೆ ಯಾರು ಈ ಥರ ಕತೆನೇ ಹೇಳ್ತಿಲ್ಲ ಸರ್, ಎಲ್ಲ ಅದೇ ದಿಯಾ ಇಟ್ಟಾಯ್ತು ಅಂತ ಅದೇ ಶೇಡಲ್ಲಿ ಕತೆ ಹೇಳ್ತಾರೆ, ನೀವು ಯಾವ ಧೈರ್ಯದ ಮೇಲೆ ಹೇಳ್ತೀರ ಅನ್ನೋ ಥರ ಎಲ್ಲ ಕೇಳಿದ್ರು.
ಕತೆ ಕೇಳಿದ ತಕ್ಷಣ ಒಪ್ಪಿ ಹಾಗೆ. ಹಾಂ ಹೌದು ಹೌದು <laughs> ಹೌದು.
ಹಾ.
ನಾನು ನಾನು ಅಬ್ಸರ್ವ್ ಮಾಡಿದ್ದು, ನಾನು ಅದಷ್ಟು ಕಾನ್ಫಿಡೆನ್ಸ್ ಇಲ್ಲದೆ ನಾನು ಕರ್ಸೋದೇ ಇಲ್ಲ. ನಾನು ಹೋಗಿ ಅವ್ರನ್ನ ಮೀಟು ಮಾಡಲ್ಲ, ಕರ್ಸೋದೇ ಇಲ್ಲ. ನನಗೆ ಕಾನ್ಫಿಡೆನ್ಸ್ ಇತ್ತು, ಇಲ್ಲ ಪೃಥ್ವಿ ಸರ್ ಆದರೆ ಈ ಪಾತ್ರ ನಾನು ಮಾಡಿಸ್ಕೊತೀನಿ.
ಹ್ಮ್
ಅವ್ರಿಗೆ ಅನ್ನಿಸ್ಬೋದು ಇದು ನಾನು ಹೆಂಗೆ ಮಾಡ್ತೀನಿ ಅವ್ರಿಗೆ ಅನ್ಸಿರ್ಬೋದು, ಬಟ್ ನಾನು ನನಗೆ ಗೊತ್ತಿತ್ತು ಓಕೆ ಇದರಲ್ಲಿ ಇದು ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ. ಆಮೇಲೆ ಅವರು ಕೋಪರೇಷನ್ ವೆರಿ ಇಂಪಾರ್ಟೆಂಟ್ ಆಗುತ್ತಲ್ಲ, ಅದು ಮೈನ್ಲಿ ಎಲ್ಲರಲ್ಲೂ ಇರಲ್ಲ ಆ ಗುಣ.
ಹ್ಮ್
ನಾನು ತುಂಬ ಜನ ಹೀರೋಗಳ ಜೊತೆ ಕೆಲಸ ಮಾಡಿರೋದ್ರಿಂದ ನಾನು ನಿಜವಾಗ್ಲೂ ಹೇಳೋದೇನೆಂದರೆ, ನಾನು ನಾನು ನೋಡಿರೋ ಹೀರೋಗಳಲ್ಲಿ the best ನನಗೆ ಖುಷಿ.
<laughs> ನೈಸ್.
ಆಮೇಲೆ ನಾನೇನು ನಾನೇನು ಅನ್ಕೋತೀನಿ ಅದೆಲ್ಲ ಮಾಡಿದ್ದಾರೆ.
ಹ್ಮ್
ನಾನು ಹ್ಯಾಪಿಯಾಗಿ ನಾನೇನು ಬರ್ಕೊ ನಾನು ಆ್ಯಕ್ಚುಲಿ ನೀಟಾಗಿ ಪ್ಲ್ಯಾನ್ ಮಾಡ್ತೀನಿ.
ಹ್ಮ್
ದಿಢೀರ್ನೆ ಬಂದ್ಬಿಟ್ಟು ಏನೋ ಅಲ್ಲಿ ಸೀನ್ ಬರೆಯಲ್ಲ, ಎಲ್ಲರಿಗೂ ಬೌಂಡ್ ಸ್ಕ್ರಿಪ್ಟ್ ಕೊಡ್ತೀನಿ ಎಲ್ಲ ಆರ್ಟಿಸ್ಟ್ಗೂ.
ಹಾ, ಹೌದು.
ಅದು ಅದು ಯಾಕಂದ್ರೆ.